85.
Thank you. ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಮಹೇಶ್ ಅಂತ ಹೇಳಿ.
ಮಹೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ರಾಮನಗರ ದೊಡ್ಡಗಂಗೋಡಿ.
ರಾಮನಗರ ದೊಡ್ಡ ಗಂಗಾವಾಡಿ.
ಹೌದು ಸರ್,
ಸರ್, ಈ ಒಂದು ಜಾತ್ರೆ ಏನು ಅನಿಸ್ತಾ ಇದೆ ನಿಮಗೆ?
ತುಂಬ ಚೆನ್ನಾಗಾಗಿದೆ.
ತುಂಬ ಚೆನ್ನಾಗಾಗಿದೆಯಾ?
ಹೌದು
ಈಗ ನೀವು ಎಷ್ಟು ಜೊತೆ ಏರ್ಗಳನ್ನ ಈ ಒಂದು ಜಾತ್ರೆ ಕರ್ಕೊಂಡು ಬಂದಿದ್ದೀರಾ?
ಸರ್, ಇದು ಒಂಟಿ ಇದೆ, ಅಲ್ಲಿ ನಮ್ಮ ಸ್ನೇಹಿತರು ಇದೆ, ಒಂದು 5 ಜೊತೆ ಇದೆ.
ಹಾಂ ಹಾಂ, 5 ಜೊತೆ ಇದೆ.
ಹೌದು ಸರ್, 52 ಹೇಳ್ತಾ ಇದ್ದೀನಿ ಸರ್.
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ? 52 ಹೇಳ್ತಾ ಇದ್ದೀರಾ?
ಹೌದು ಸರ್.
ಯಾಕೆ ಸರ್ 52?
ಸರ್ ಅದು ಜಾತಿ ಕುಲ ಆಗಲಿ ಮತ್ತು ಆ ಥರ ಹುಟ್ಟಿದೆ ಸರ್ ಹುಟ್ಟಾಣಿಕೆ, ಅದರಿಂದ 52 ಹೇಳ್ತಾ ಇದ್ದೀನಿ ಸರ್.
ಹ್ಞೂ ಹಾಂ, 52.
ಹೌದು ಸರ್, ಹೌದು
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್. ಫೈನಲ್ ಒಂಚೂರು ಹೆಚ್ಚು ಕಡಿಮೆ ಬಿಡ್ತೀನಿ ಸರ್.
ಸುಳಿ ಎಲ್ಲ ಚೆನ್ನಾಗಿದೆ ಅಲ್ವಾ?
ಸರ್ ಹೌದು ಸರ್, ಮೂರೇ ಸುಳಿ ಸರ್. ಏನು ಓರಿಗೆ ಏನಿರಬೇಕು ಅದೇ ಥರ ಸುಳಿ ಸರ್, ಬೇರೆ ಯಾವ ಥರದ ಸುಳಿ ಏನಿಲ್ಲ ಸರ್.
ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಹೌದು ಸರ್, ಒಂದು 48 ಬಂದರೆ ಬಿಡ್ತೀನಿ ಸರ್.
48 ಬಂದರೆ ಬಿಡ್ತೀರಾ? ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ನಾನು ಮಾಮೂಲಿ ರಾಗಿ ಹುಲ್ಲು ಮತ್ತು ಹುಳ್ಳಿಕಾಯಿ ಹಾಕ್ತಾಯಿದ್ದೀನಿ.
ಹೌದಾ?
ಹೌದು, ಒಣಮೆ ಸರ್ ಹೇಳ್ತೀನಿ sir, 9019491541.
ತಮ್ಮ ನಂಬರ್ ಹೇಳ್ತೀರಾ? Thank you sir. ನಮಸ್ಕಾರ, ತಮ್ಮ ಹೆಸರು?
ಹೇಳಣ್ಣ. ನನ್ನ ಹೆಸರು ರಾಜಣ್ಣ ಅಂತ.
ರಾಜಣ್ಣವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು ಚೋಳೂರಿಂದ, ಗುಬ್ಬಿ.
ಚೋಳೂರು ಎಲ್ಲಿ ಬರುತ್ತೆ ಸರ್?
ಹಾಂ, ತುಮಕೂರು ಗುಬ್ಬಿ.
ಗುಬ್ಬಿ, ತುಮಕೂರು. ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ?
4 ಜೊತೆ.
4 ಜೊತೆ. ಇದು ಏನಲ್ಲಾಗಿದೆ ಸರ್? ಇದು ನೀವು ಕೈಲಿ ಹಿಡ್ಕೊ ಎರಡಲ್ಲಾಗಿದೆಯಾ?
ಇವು ಎರಡಲ್ಲಾಗ್ಯವೆ. ಹಾಂ,
ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಇಲ್ಲ ಆ ಕಡೆ ಐತೆ.
ಆ ಕಡೆ ಇದೆ.
ಹಾಂ
ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ? ಎರಡಲ್ಲಾಗಿದೆ ಅಂತ ಹೇಳಿದ್ರಲ್ಲ, ಏನು ರೇಟ್ ಹೇಳ್ತಾರೆ?
ಸರ್, ಇದು 3,10,000 ಹೇಳ್ತಾ ಇದ್ದೀವಿ.
3,10,000 ಹೇಳ್ತಾ ಇದ್ದೀರಾ?
10,000 ಹೇಳ್ತಾ ಇದ್ದೀವಿ.
ಓಕೆ, ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟ್ ಐತೆ ಸರ್.
ಏನು ಮೇವು ಹಾಕ್ತಾ ಇದ್ದೀರಾ ಸರ್?
ಇವಕ್ಕೆ ರಾಗಿ ಹುಲ್ಲು, ತಿಂಡಿ.
ಹಾಂ, ತಿಂಡಿ. ಉಳುಮೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹ್ಞೂ ಸರ್, ಎಲ್ಲದಕ್ಕೂ ಉಳುಮೆ, ಕೆಲಸ ಪಲ್ಸ, ಮನೆ ಕಾರ್ಯದ ಗಾಡಿ ಪಾಡಿ, ಶೋಕಿಗೂ ಎರಡಕ್ಕೂ ಆಗ್ತವೆ.
ಉಳುಮೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಎಲ್ಲ? ಹಾಂ ಹಾಂ, ಗಾಡಿ ಎಲ್ಲ ಎಲ್ಲ ಓಡಿಸ್ತೀರಾ? ಶೋಕಿಗೆ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಸ್ವಲ್ಪ ಲಕ್ಷಣವಾಗಿ ಎಲ್ಲ ಸುಳಿ ಎಲ್ಲ ಚೆನ್ನಾಗಿದೆ ಅಲ್ವಾ?
ಹ್ಞೂ ಸರ್, 1 ಲಕ್ಷ. ಸುಳಿ ಎಲ್ಲ ಚೆನ್ನಾಗಿದೆ.
ಎಲ್ಲ ಎಲ್ಲ.
ಸುಳಿ ಒಂದೇ, ಇಲ್ಲೊಂದು ಇಲ್ಲೊಂದು ಇಲ್ಲೊಂದು, ಮೂರೇ ಸುಳಿ.
ಹಾಂ ಹಾಂ, ಮೂರೇ ಸುಳಿ.
ಹಾಂ,
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್ ಇದನ್ನು?
ಫೈನಲ್ ಒಂದು 20,000 ಹೆಚ್ಚು ಕಮ್ಮಿ ಆದರೂ ಬಿಡ್ತೀವಿ.
20,000 ಹೆಚ್ಚು ಕಡಿಮೆ ಬಿಡ್ತೀರಾ?
20,000 ಹೆಚ್ಚು ಕಮ್ಮಿ ಆದರೂ ಬಿಡ್ತೀವಿ. ಹಾಂ,
ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥದ್ದು ಏನಾದರೂ ಇದೆಯಾ ನಿಮ್ಮದು ರಾಸುಗಳು?
ಮನೆ ಹತ್ರ? ಹ್ಞೂ, ಮನೆ ಹತ್ರ ಒಂದು 2-3 ಜೊತೆ ಮಡಗಿದ್ದೀವಿ.
2-3 ಜೊತೆ ಇದೆ, ನಾಟಿ ಇದೆ.
ಹ್ಞೂ, ನಾಟಿನೇ, ನಾವೇನು ಬೇರೆ ತೆಗಿಯಲ್ಲ, ನಾಟಿನೇ ತಗೊಂಡು ಮಾರೋದು, ಅದ್ರ ಸಾಕೋದು.
ಹಾಂ, ಓಕೆ, ಹಿಂಗೆ ಮಾಡ್ತಾಯಿದ್ದೀರಾ.
ಹ್ಞೂ ಸರ್, ನಮ್ಮ ನಂಬರ್ 6363358342.
ತಮ್ಮ ನಂಬರ್ ಹೇಳ್ತೀರಾ? Thank you.
ಸರಿ ಸರ್.
ನೋಡ್ರಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. KS Rajanna,
KS ರಾಜಣ್ಣವ್ರು ಎಲ್ಲಿಂದ ಬರ್ತಾಯಿದ್ದೀರಾ?
ಅರುವನಹಳ್ಳಿಯಿಂದ, ಮದ್ದೂರು ತಾಲೂಕು, ಕೊಕ್ರೆಬೆಳ್ಳೂರು ಪಕ್ಕ.
ಅರುಣಹಳ್ಳಿ ಎಲ್ಲಿ ಬರುತ್ತೆ? ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಕೊಕ್ರೆಬೆಳ್ಳೂರು ಪಕ್ಕ.
ಹಾಂ,
ಈಗ ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನೆಲ್ಲಾಗಿದೆ?
ಇನ್ನು ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು ಅಲ್ಲು.
ಹಾಲಲ್ಲು.
ಹಾಂ,
ಏನು ರೇಟ್ ಹೇಳ್ತೀರಾ ಇದಕ್ಕೆ?
1.78 ಹೇಳ್ತಾ ಇದ್ದೀರಣ್ಣ.
1.78.
ಹಾಂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಅಣ್ಣ 1.60 65ಕ್ಕೆ ಬಿಡ್ತೀನಿ.
1.60, 1.65.
1.65ಕ್ಕೆ
ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸ್ಟಾರ್ಟ್ ಮಾಡಿದ್ದೀನಿ ಗಾಡಿ ಎಲ್ಲ ಹೊಡಿತೀವಿ.
ಗಾಡಿ ಎಲ್ಲ ಹೊಡಿತಿದೆಯಾ?
ಬೇಕಾದ್ರೆ ಕಟ್ ನೋಡಿ ಅಣ್ಣ, ಇಲ್ಲಿ ಬೇಕಾದ್ರೆ ಕಟ್ಟು ನೋಡ್ಸ್ಕೊಡ್ತೀನಿ ಅಣ್ಣ, ಯಾರೇ ಬಂದು ಕೊಂಡ್ಕೊಂಡ್ರು.
ಕಟ್ ನೋಡಿಸ್ಬಿಡ್ತೀರಾ? ಎಲ್ಲ ತೋರಿಸ್ಬಿಡ್ತೀರಾ? ಹಾಂ, ಸರಿ ಸರಿ. ಸುಳಿ ಎಲ್ಲ ಸರ್ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ ಸರ್.
ಓಕೆ, ಇದು ರೂಪಾಯಿ ಬಣ್ಣ ಅಂತಾರ ಇದನ್ನ?
ಇದು ರೂಪಾಯಿ ಬಣ್ಣ ಅಂತ ಹೇಳೋದು.
ಹಾಂ
ಇದಕ್ಕೆ ಮೆಡಿಸಿನ್ ಕಡ್ಡಿ ಹಾಕಿ ಕಪ್ಪು ಬಂದ್ಬಿಟ್ಟಿದೆ.
ಹಾಂ,
ಉಳ್ಳಿ ಇದ ಬೀಜದ ಮೇಲಿದೆ ಕರುಗಳು ಎರಡುವೆ.
ಓಕೆ
ಬೀಜ ಹಾಕಿದ್ರೆ ಎರಡು ಒಂದೇ ಬಣ್ಣ, ರೂಪಾಯಿ ಬಣ್ಣ ಬರುತ್ತೆ ಸರ್.
ಓಕೆ. ಈಗ ಎರಡು ಒಂದೇ ಬಣ್ಣ ಬರಬೇಕಂದ್ರೆ ಮೆಡಿಸಿನ್ ಏನು ಹಾಕ್ಬೇಕಾ?
ಅಲ್ಲ, ಮೆಡಿಸಿನ್ ಏನಿಲ್ಲ, ಬೀಜ ತೆಗಿಬೇಕು ಸರ್, ಬೀಜ ಒರೆಸ್ಬೇಕು, ಇಡ ಹೊಡಿಸ್ಬೇಕು, ಆವಾಗ ಒಂದೇ ಬಣ್ಣ ಬರುತ್ತೆ ಸರ್.
ಬೀಜ ಬೀಜ ಅಂದರೆ ಇಡ ಹೊಡಿಸ್ಬೇಕಾ? ಓಕೆ, ಆವಾಗ ಬಣ್ಣ ಬರುತ್ತಾ?
ಒಂದೇ ಬಣ್ಣ ಇದ್ದಿದ್ದು ಈ ಜೋಳನೂ ಉರುಳಿ ಹಾಕಿದ್ನಲ್ಲ ಹಸಿದ ಕಿತ್ತು, ಅದಕ್ಕೆ ಕಲರ್ ಚೇಂಜ್ ಆಗಿದೆ ಸರ್.
ಹಾಂ ಹಾಂ ಹಾಂ.
ಇದು ಕೆಡಗಲು
ಅಂದರೆ ಈಗ ಫುಡ್ ಹಾಕಿದಾಗ ಅದ್ರ ಮೇಲೂ ಕಲರು ಚೇಂಜ್ ಆಗಿಬಿಡುತ್ತೆ ಹಂಗ?
ಇಲ್ಲ, ಫುಡ್ ಎಲ್ಲ ಕಲರ್ ಚೇಂಜ್ ಆಗ ಸರ್. ನಂದಿ ರವೆ ಬೂಸ, ನಂದಿನೇ ಚಕ್ಕೆ ಬೂಸ ಹಾಕ್ತೀವಿ ನಾವು, ಉರುಳಿ ಹಾಕ್ತೀವಿ.
ಹಾಂ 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 ಹಾಂ.
ಇದರಿಂದ ಯಾವುದು ಕಲರ್ ಬರೋದಿಲ್ಲ. ಮತ್ತು ಹಾಲು ಮೊಟ್ಟೆ ಇವು ಕೊಡ್ತೀವಿ.
ಓಕೆ ಓಕೆ
ಹಾಂ, ಇವು ಹಾಕೋದ್ರಿಂದ ಏನು ಬರೋಲ್ಲ. ಈ ಜೋಳದಿಂದ ಇದು ಈ ಥರ ಬಂದಿದೆ ಸರ್.
ಓಕೆ ಓಕೆ. ಜೋಳ ಹಾಕೋದ್ರಿಂದ ಸ್ವಲ್ಪ ಕಲರು ಇದಾಗಿದೆ.
ಜೋಳ ಹಸಿರು ಮೇಯ್ತಾ ಇದೆಯಲ್ಲ, ಹಸಿರು ಮೇಯೋದಕ್ಕೋಸ್ಕರ ಕಲರ್ ಡಿಮ್ ಆಗಿದೆ.
ಹಾಂ, Okay okay.
99 45 0 0 8 1 8 1 9 2 sir.
45 00 81 92.
Thank you.
Thank you.
ಅವ್ನು 50 50 ಕೊಡಲಿ, 50 ನೈಟಿ ಬರ್ತದೆ.
ನೋಡಿ, ಎಲ್ಲರೂ ಕೂಡ ಚೆನ್ನಾಗಿ ವ್ಯಾಪಾರ ಮಾಡ್ತಿದ್ರೆ.
15
ಈಗ ಇವ್ರನ್ನ ಮಾತಾಡ್ತೀನಿ.
ಸ್ವಾಮಿ ಅಲ್ಲಿ ಕೊಡಿ ಸ್ವಾಮಿ, ನಮ್ಮ ವಿದ್ಯಾವಂತರಲ್ಲ ಸ್ವಾಮಿ.
ಸರ್ ನಮಸ್ಕಾರ. ಗೌಡ್ರೆ ನಮಸ್ಕಾರ.
ನಮಸ್ಕಾರ, ವೆಂಕಟೇಶ್ ಅಂತ, ಕುರಿದೊಡಿಯಿಂದ, ಮದ್ದೂರು ತಾಲೂಕು.
ತಮ್ಮ ಹೆಸರು? ವೆಂಕಟೇಶ್ ಅವ್ರು. ಎಲ್ಲಿಂದ ಬರ್ತಾ ಇದ್ದೀರಾ? ಕುರಿದೊಡ್ಡಿ ಎಲ್ಲಿ ಬರುತ್ತೆ ಸರ್? ಮದ್ದೂರು ತಾಲೂಕು.
ಹಾಂ,
ಈ ಒಂದು ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಒಳ್ಳೇದು ಅನಿಸ್ತಾ ಇದೆ.
ಒಳ್ಳೇದು ಅನಿಸ್ತದೆಯಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
15 ವರ್ಷ ಬರ್ತಾವೆ.
15 ವರ್ಷದಿಂದ ಬರ್ತಾ ಇದ್ದೀರಾ ಈ ಒಂದು ಜಾತ್ರೆಗೆ, ಬಸವನಗುಡಿ ಜಾತ್ರೆಗೆ.
ಹಾಂ ಹಾಂ,
ಆವಾಗಿಂದಕ್ಕೂ ಇವಾಗಿನೂ ಏನು ಚೇಂಜಸ್ ಆಗೈತೆ? ಅಂದರೆ ವ್ಯತ್ಯಾಸ ಏನಾಗೈತೆ?
ಬೆಲೆ ಜಾಸ್ತಿ ಆಯ್ತು ಅಷ್ಟೇ.
ಜನ ಜಾಸ್ತಿ ಆಗೈತೆ, ಇದು ದನಗಳೆಲ್ಲ ಕಮ್ಮಿ ಆಗವೆ.
ಹಾಂ, ಕಮ್ಮಿ ಆಗವೆ,
ಈಗ ರೇಟೆಲ್ಲ ಹೆಂಗೈತೆ?
ರೇಟ್ ಜಂಪ್ ಆಗದೆ.
ರೇಟ್ ಜಂಪ್ ಆಗೈತೆ.
ಹಾಂ, ಅದು ಕಮ್ಮಿ ಇತ್ತು.
ನೀವೆಲ್ಲ ಬರ್ತಿದ್ದಾಗ ಎಷ್ಟಿತ್ತು ಅವಾಗ? 15 ವರ್ಷದಿಂದ ಏನು ರೇಟ್ ಇತ್ತು?
ಇದೇ ಹಸು ಅವತ್ತು 30,000, ಇವತ್ತು 1.5 ಲಕ್ಷ.
30,000. ಇವತ್ತು 1.5 ಲಕ್ಷ. ಇದಕ್ಕೆ ಏನೆಲ್ಲ ಆಗಿದೆ ಇದಕ್ಕೆ?
ಹಾಂ, ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು.
ಹಾಂ ಹಾಂ, 30,000.
ಇವತ್ತು 1.5 ಲಕ್ಷ, ಅವತ್ತು 30,000.
15 ವರ್ಷ ಹಿಂದೆ 30,000, ಈಗ 1.5 ಲಕ್ಷ.
ಹಾಂ, ಈಗ 1.5 ಲಕ್ಷ.
ಹಾಂ
ಈಗ ನೀವೇನೋ ಉಳುಮೆ ಎಲ್ಲ ಇದರಲ್ಲೇ ಮಾಡೋದಾ?
ಹಾಂ, ಎಲ್ಲ ಐತಲ್ಲಿ.
ನೀವು ಅದು ಬಿಟ್ಟರೆ ವ್ಯಾಪಾರ ಮಾಡೋದು, ತೊಗೊಳೋದು, ಕೊಂಡ್ಕೊಳ್ಳೋದು ಎಲ್ಲ ಮಾಡ್ತಾ ಇರ್ತೀರ.
ಹಾಂ, ಎಲ್ಲ ಮಾಡ್ತೀವಿ.
ಏನೇನು ಮೇವು ಹಾಕ್ತೀರಾ ಸರ್ ಇದಕ್ಕೆ? ಮೇವು,
ತಿಂಡಿ ತಿಂಡಿ ಹುಲ್ಲು
ಮೇವು ಒಣ
ತಿಂಡಿ ಹುಲ್ಲು
ಹಾಂ
ಹೇಳು ಎಲ್ಲ.
ಅದನ್ನೆಲ್ಲ ಹಾಕ್ತೀರಾ? ಉಳುಮೆ ಎಲ್ಲ ಮಾಡಿಸ್ತೀರಾ?
ಎಲ್ಲ ಹಾಕ್ತೀವಿ. ಹಾಂ, ಉಳ್ಮೇಲೆ ಮಾಡ್ತೀವಿ.
ಓಕೆ. ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು?
ಫೋನ್ ನಂಬರ್ ಇಲ್ಲ ಸರ್, ಫೋನ್ ಮಡಿಕಲ್ಲ ಸರ್.
ನಂಬರ್ ಇಲ್ವಾ? ಫೋನ್ ಮಾಡಿಕೊಂಡಿಲ್ವಾ? ಓಕೆ ಬಿಡಿ ಸರ್, ಆಯಿತು, ಒಳ್ಳೇದಾಗಲಿ. ಮೋಡ ಇದೆ, ಮೋಡ ಜೊತೆಗೆ ಮಳೆ ಕೂಡ ಲೈಟಾಗಿ ಮಳೆ ಬರ್ತೈತೆ. ಆದರೂ ರೈತರು ಎಲ್ಲ ವ್ಯಾಪಾರ ಮಾಡ್ಕೊಂಡು ಇಲ್ಲೆಲ್ಲ ನಿಂತವ್ರೆ, ಟವಲ್ ಹಾಕೊಂಡು ಏನೋ ಎಲ್ಲ ನಿಂತ್ಕೊಂಡು ಒಂದು ವ್ಯಾಪಾರ ಮಾಡ್ಕೊಂಡು ಇದು ಮಾಡ್ತವ್ರೆ. ಉತ್ತರ ಕರ್ನಾಟಕದ ಚಿತ್ರದುರ್ಗದ ಕಡೆಯಿಂದನೂ ಕೂಡ ರೈತರು ಬಂದಿದ್ದಾರೆ, ಅವನು ನಾನೀಗ ಮಾತಾಡಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ವಿನಯ್ ಕುಮಾರ್.
ವಿನಯ್ ಕುಮಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಮ್ಮ ಚಿತ್ರದುರ್ಗ ಡಿಸ್ಟಿಕ್ಕು ಐಮಂಗಳ ಅಂತ, ಅಲ್ಲಿಂದ ಬಂದಿದ್ವಿ ಎತ್ತು ತಾಣನ ಅಂತ.
ಹಾಂ, ನೋಡಿದ್ರ ಏನನ್ನಿಸ್ತು?
ಸರ್ ನೋಡಿದ್ವಿ, ಪರವಾಗಿಲ್ಲ ಇದ್ದಾವೆ, ದೊಡ್ಡ ಹಿಡಿಲ್ಲ ಸರ್.
ಹಾಂ, ದೊಡ್ಡ ಹಿಡಿಲ್ಲ, ಇನ್ನೂ ಸಿಕ್ಕಿಲ್ಲ ನಿಮಗೆ, ನೀವು ಎಕ್ಸ್ಪೆಕ್ಟ್ ಮಾಡೋವಂಥದ್ದು ಸಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಸಿಕ್ಕಿಲ್ಲ. ಇಲ್ಲ ಇಲ್ಲ ಸರ್, ಸಿಕ್ಕಿಲ್ಲ.
ಓಕೆ, ಇದು ಬಿಟ್ಟರೆ ಯಾವ್ಯಾವ ಜಾತ್ರೆಗೆ ಹೋಗ್ತಾ ಇರ್ತೀರಾ ನೀವು?
ಸರ್ ನಾವು ಸದ್ಯಕ್ಕೆ ಈಗ ಘಾಟಿ ನೋಡಿದ್ವಿ, ಚುಂಚನಕಟ್ಟೆ, ಬೂಕನಬೆಟ್ಟ ಎಲ್ಲ ನೋಡಿದ್ವಿ.
ಹಾಂ ಹಾಂ
ಸಪ್ಲಮ್ಗೆ ಹೋಗೋಣ ಅಂತ ಇದ್ವಿ, ಹೋಗೋಕ್ಕಾಗಲಿಲ್ಲ.
ಹಾಂ,
ಈಗ ಇದಕ್ಕೆ ಬಂದಿದ್ವಿ, ನೆಕ್ಸ್ಟ್ ಮುಡುಕ್ದೊರೆ ನೋಡೋಣ ಅಂತ ಇದ್ದೀವಿ.
ಹುಡುಕ್ತಾರೆ, ಹುಡುಕ್ತೀರಾ?
ಹೌದು ಸರ್.
ಅಂದರೆ ಈಗ ನಿಮ್ಮ ಕಡೆ ಎಲ್ಲ ಇಲ್ಲಿ ಕಡೆದು ಎತ್ಗಳನ್ನ ತೊಗೊಂಡೋಗಿ ಸಾಕ್ತೀರಾ ನೀವು?
ಹಾಂ, ಇಲ್ಲಿಂದ ಇಲ್ಲಿ ಈ ಕಡೆಯಿಂದನೇ ತಗೊಂಡು ನಾವು ಸಾಕೋದು, ಉಳುಮೆಗೆಲ್ಲ ಬಳಸ್ಕೊಂತೀವಿ.
ಓಕೆ, ಒಳ್ಳೇದಾಗಲಿ. ಮುಡುಕ್ತರಲ್ಲಿ ಹೋಗಿ ನೋಡಿ, ಎಲ್ಲ ಕಡೆನೂ ಸಿಗುತ್ತೆ.
ಹಾಂ ಸರ್.
ಹಾಗೆ ಇನ್ನೊಂದು ಜಾತ್ರೆ ಹೊಸ್ದಾಗೊಂದು ಫೆಬ್ರವರಿ 1ರಿಂದ ಮಂಡ್ಯ ಪಕ್ಕ ಸಾತ್ನೂರು ಅಂತ ಇದೆ, ಅಲ್ಲೂ ಕೂಡ ಒಂದು ಜಾತ್ರೆ ಸ್ಟಾರ್ಟ್ ಆಗೈತೆ, ಅಲ್ಲಿಗೂ ಕೂಡ ವಿಸಿಟ್ ಮಾಡಿ.
ಹಾಂ ಸರ್, ಫೆಬ್ರವರಿ 1ರಿಂದ ಸರ್. ಅದು ಸರ್.
ಹಾಂ, ಫೆಬ್ರವರಿ 1ರಿಂದ.
ಸರಿ sir, okay, thank you.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ಸರ್ ನವೀನ್ ಕುಮಾರ್ ಅಂತ ಸರ್.
ನವೀನ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ಸೆಟ್ಟಳ್ಳಿಯಿಂದ ಬರ್ತಾಯಿದ್ದೀನಿ ಸರ್.
ಶೆಟ್ಟಳ್ಳಿಯಿಂದ.
ಹೌದು ಸರ್.
ಯಾವ ಶ್ರೀರಂಗಪಟ್ಟಣ?
ಸರ್ ಕಲ್ಟಿಗೆ ಸೆಟ್ಟಳ್ಳಿ ಸರ್, ಹನುಮಾನ್ ನಗರ ತಾವು.
ಹನುಮನ್ ನಗರ ತಾವು.
ಹೌದು ಸರ್.
ಓಕೆ, ಈಗ ಒಂದು ಕೈಲಿ ಹಿಡ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇನ್ನೂ ಅಲ್ಲ ಇದೆ ಸರ್, ಹಾಲ್ಗಾರು ಸರ್, ಹಾಲಲ್ಲ ಸರ್.
ಅಲ್ಲಾಗಿಲ್ಲ, ಹಾಲಲ್ಲು. ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ 1.65 ಹೇಳ್ತೇನೆ ಸರ್.
1.65. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್ ಫೈನಲ್ 1.5 ಬಂದರೆ ಬಿಡ್ತೀನಿ ಸರ್.
1.5 ಬಂದರೆ ಬಿಡ್ತೀರಾ?
ಹೌದು ಸರ್.
ಏನು ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ?
ಸರ್ ಉಳುಮೆ ಕೆಲಸ, ಗಾಡಿ ಕೆಲಸ ಎಲ್ಲ ಮಾಡೀನಿ ಸರ್.
ಎಲ್ಲ ಮಾಡಿದ್ದೀರಾ?
ಹೌದು ಸರ್.
ಏನು ಮೇವು ಹಾಕ್ತಾಯಿದ್ದೀರಾ?
ಸರ್ ಮಾಮೂಲಿ ಸರ್ ಅಲ್ಜೋಳ ನುಚ್ಚು, ಭತ್ತದ ನುಚ್ಚು, ರಾಗಿ ಸರಿ,
ಹಾಂ ಹಾಂ ಹಾಂ
ಬೂಸ, ಎಲೆ ಬೂಸ, ರವೆ ಬೂಸ ಎಲ್ಲ ಹಾಕ್ತೀನಿ ಸರ್.
ಹಾಂ, ಎಲ್ಲ ಹಾಕ್ಸ್ತಿದ್ದೀರಾ?
ಹೌದು ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಹಂಗೆ?
ಸರ್ ಒಟ್ಟಿಗೆ ಸರ್ 99 80 77 21 98.
ಈಗ ಮನೆ ಹತ್ರ ಕೊಡುವಂಥದ್ದು ಏನಾದ್ರು ಇದೆಯಾ ರಾಸುಗಳು?
ಹಾಂ ಕೊಡ್ತೀನಿ ಸರ್.
ಓಕೆ, ಮನೆ ಹತ್ರ ಬಂದು ಫೋನ್ ಮಾಡಿದ್ರೆ ಇದು ಮಾಡ್ತಾರೆ.
ಹಾಂ ಕೊಡ್ತೀನಿ sir.
Okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಗುರುಮೂರ್ತಿ, ಅಜ್ಜಳ್ಳಿಯಿಂದ.
ಗುರುಮೂರ್ತಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಅಜ್ಜಳ್ಳಿ, ಮದ್ದೂರು ತಾಲೂಕು.
ಹಾಂ,
ಸರ್, ಏನು ಅನಿಸ್ತಾ ಇದೆ ನಿಮಗೆ ಈ ಒಂದು ಜಾತ್ರೆ?
ಜಾತ್ರೆ ಸರಿ ಅನ್ನಿಸ್ತದಣ್ಣ.
ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಅಣ್ಣ.
ಎಲ್ಲ ನೀರು ನೆರಳೆಲ್ಲ ವ್ಯವಸ್ಥೆ ಮಾಡಿದ್ದೀರಾ?
ಹಾಂ, ಎಲ್ಲ ವ್ಯವಸ್ಥೆ ಆಯ್ತಣ್ಣ.
ಈಗ ಏನಲ್ಲಾಗಿದೆ ಸರ್ ಇದಕ್ಕೆ?
ಕಡೆ ಅಣ್ಣ.
ಕಡೆ. ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು 1.11 ಕೊಟ್ಟಾಗವಣ.
1.11 ಕೊಟ್ಬಿಟ್ಟಿದ್ದೀರಾ?
ಹಾಂ ಹಾಂ,
ವ್ಯಾಪಾರ ಆಗೋಯ್ತಾ? ಈಗ ಇದೇ ಜಾತ್ರೆಯಲ್ಲಿ ಬೇರೆ ತಗೊಳ್ಳೋಂಥ ಪ್ಲ್ಯಾನ್ ಇದೆಯಾ ಏನೋ?
ನೋಡ್ತೀನಣ್ಣ, ನಂಗೆ ಸರಿಯಾಗಿ ಸಿಕ್ಕರೆ ತಗೋತೀನಣ್ಣ.
ಹಾಂ, ಸರಿಯಾಗಿ ಸಿಕ್ಕಿದ್ರೆ ತಗೋತೀರಾ.
ಹಾಂ,
ಓಕೆ, ಇದು ಬಿಟ್ಟರೆ ಮನೆಯಲ್ಲಿ ಕೊಡುವಂಥದ್ದು ಏನಾದರೂ ಇದೆಯಾ? ರಾಸುಗಳು,
ರಾಸುಗಳು ಅವೇ ಅಣ್ಣ, ಆಡುಗಳು.
ಆಡುಗಳು, ದನಗಳಿಲ್ವಾ?
ಹಾಂ, ದನಗಳಿಲ್ಲ ಅಣ್ಣ.
ಇಲ್ಲಿ ತಗೋಬೇಕು ನೀವು ಹಂಗಾದ್ರೆ.
ಹಾಂ,
ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
80 88 96 12 75.
Thank you.
ಸರಿ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಅಜ್ಜಳ್ಳಿ ಸಿದ್ದೇಗೌಡ, ಅಜ್ಜಳ್ಳಿಯಿಂದ ಬರ್ತಾರೆ.
ಸಿದ್ದೇಗೌಡ್ರು ಎಲ್ಲಿಂದ ಬರ್ತಾ ಇರೋದು? ಅಜ್ಜಾಳಿಂದ ಬರ್ತಾ ಇರೋದಾ? ಸರ್, ಕೈಲಿ ಹಿಡ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಕಡೆಯದು
ಕಡೆ ಕಡೆ
ಕಡೆ. ಏನು ರೇಟ್ ಹೇಳ್ತಾ ಇದ್ದೀರಾ?
2.5.
2.5.
2.5 ಹೇಳ್ತಾ ಇದ್ದೀರಾ. ಮನೆಯಲ್ಲಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡಿಸ್ತಾನೆ.
ಉಳುಮೆ, ಗಾಡಿ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡಿಸ್ತಾನೆ.
ಏನು ಮೇವು ಹಾಕ್ತೀರಾ?
ರವೆ ಬೂಸ, ಹಿಂಡಿ, ಕಡಲೆ ಒಟ್ಟು, ಇದು ಫೀಡ್ಸು.
ಹಾಂ ಹಾಂ ಹಾಂ, ಇಷ್ಟೆಲ್ಲ ಹಾಕ್ತಾಯಿದ್ದೀರಾ.
ಹಾಂ,
ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
2.10 ಗಂಟೆ ಬಂದರೂ ಬಿಡ್ತೀನಿ ಸರ್.
2.10ಕ್ಕೆ ಬಂದರೆ ಬಿಡ್ತೀರಾ?
2 ಲಕ್ಷಕ್ಕೆ ಆಲ್ರೆಡಿ ಕೇಳವ್ರ.
ಹಾಂ, ಬಿಡ್ತೀನಿ.
ಹೌದಾ? ತಮ್ಮ ನಂಬರ್ ಹೇಳ್ತೀರಾ?
2 ಲಕ್ಷಕ್ಕೆ ನಂಬರ್ ಅಂತ ಹೇಳು.
ನಮ್ಮ ಸಿದ್ದಣ್ಣ ಬೈ ನಂಬರ್ ಕೇಳು.
ಹಾಂ, ಹೇಳಿ ಹೇಳಿ ಹೇಳಿ.
ಏ ಕನ್ನಡದಲ್ಲಿ ಹೇಳ. 98 44. ಹಾಂ ಹೇಳು. ಹಾಂ 59. ಹಾಂ ಹಾಂ 11 80 85.
Thank you.